ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಗೆಸ್ಟ್ಗೋಸ್ಕರ ನಾನು ಕೆಲವು ರೆಸಿಪಿಯನ್ನು ಮಾಡಿದ್ದೀನಿ. ಸಿಂಪಲ್ ರೆಸಿಪಿಗಳು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕಲ್ವಾ?
ಓಕೆ, ನಾನು ಫಸ್ಟಿಗೆ ಇಲ್ಲಿ ಮಟನನ್ನು ಮಾಡ್ತಾ ಇದ್ದೀನಿ. ಮಟನ್ ಸ್ವಲ್ಪ ಗ್ರೇವಿನೂ ಅಲ್ಲ, ಸೆಮಿ ಗ್ರೇವಿ ಹೇಳ್ತಾರೆ ನೋಡಿ, ಆ ರೀತಿ ನಾನು ಇವತ್ತು ಮಾಡ್ತಾ ಇದ್ದೀನಿ. ಹಾಗೂ ಅದರೊಂದಿಗೆ ನಾನು ಚಿಕನ್ ಕೂಡ ಮಾಡ್ತೀನಿ, ಸ್ವಲ್ಪ ಡ್ರೈ ರೀತಿ. ಹಾಗೂ ನೆಕ್ಸ್ಟ್ ರೈಸ್ ಹಾಗೂ ಅದಕ್ಕೆ ತೊಂಡೆಕಾಯಿ ಒಂಥರ ಡ್ರೈ ಪಲ್ಯ ಮಾಡ್ತೀನಿ. ಇಷ್ಟನ್ನು ನಾನು ಕಾಂಬಿನೇಷನ್ ಇಟ್ಟಿದ್ದೀನಿ. ಅದರೊಂದಿಗೆ ಸಲಾಡ್ ಇಷ್ಟು ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಫಸ್ಟಿಗೆ ಇವಾಗ ಗ್ರೇವಿಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಈಗ ಎಂತ ಗೊತ್ತುಂಟಾ, 6 ನೀರುಳ್ಳಿಯನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ, ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೂ ಒಂದು 8 ಟೊಮೆಟೊವನ್ನು ಕೂಡ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಎಣ್ಣೆಯನ್ನು ಕುಕ್ಕರಲ್ಲಿ ಆಲ್ರೆಡಿ ಇಟ್ಟಿದ್ದೀನಿ. ಇವಾಗ ಸೀದಾ ಹೋಗಿ ಪೇಸ್ಟ್ ಅದಕ್ಕೆ ಹಾಕೋಣ ಹಾಗೂ ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡೋಣ.
ಓಕೆ, ಚೆನ್ನಾಗಿ ಈಗ ಫ್ರೈ ಮಾಡಿದ್ದೀನಿ. ಇಲ್ಲಿ ಇವಾಗ ನೋಡ್ಬೋದು ನೀವು, ಚೆನ್ನಾಗಿ ಒಳ್ಳೆ ರೀತಿ ಗೋಲ್ಡನ್ ಬ್ರೌನ್ ಆಗಿದೆ. ಈ ರೀತಿ ಆದಮೇಲೆ ನಾವಿದಕ್ಕೆ ಮಸಾಲವನ್ನು ಹಾಕೋಣ. ಮಸಾಲೆಯಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 1/4 ಟೇಬಲ್ ಸ್ಪೂನಷ್ಟು ಜೀರಾ ಪೌಡರ್ ಹಾಗೂ ಹೋಮ್ ಮೇಡ್ ಮೀಟ್ ಮಸಾಲ ಹಾಕಿದ್ದೀನಿ. ನಿಮಗೆ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ, ಇದು 1 ಕಪ್ಪಷ್ಟು ಫ್ರೈಡ್ ಆನಿಯನ್ ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ತಗೊಳ್ಳೋಣ. ಇದನ್ನು ಲಾಸ್ಟಿಗೆ ಹಾಕಿದರೆ ಆಯಿತು, ಮಟನ್ ಎಲ್ಲ ಹಾಕಿ ಆದಮೇಲೆ.
ಮಸಾಲ ಒಳ್ಳೆ ರೀತಿ ಫ್ರೈ ಆಗಿದ್ದೆ. ಇದಕ್ಕೆ ನಾನು ಪ್ಯೂರಿ ಮಾಡಿಟ್ಟಿದ್ದೆ ನೋಡಿ ಟೊಮೆಟೊ, ಅದನ್ನು ಕೂಡ ಸೇರಿಸಿದ್ದೀನಿ. ಎಷ್ಟು ಹಾಕಿದ್ದೀನಿ ಅಂತ ಮೊದಲೇ ನಿಮಗೆ ನಾನು ತಿಳಿಸಿದ್ದೀನಿ. ಇವಾಗ ಇದರ ಹಸಿ ವಾಸನೆ ಹೋಗುವವರೆಗೂ ಒಳ್ಳೆ ರೀತಿದು ಫ್ರೈ ಆಗಬೇಕು. ಆಯಿಲ್ ಒಳ್ಳೆ ರೀತಿ ಮೇಲೆ ಬರಲಿ. ಇವಾಗ ನೋಡ್ಬೋದು ಚೆನ್ನಾಗಿ ಎಣ್ಣೆ ಮೇಲೆ ಬಂದಿದೆ ಹಾಗೂ ಮಸಾಲ ಯಾವ ರೀತಿ ಫ್ರೈ ಆಗಿದೆ ಅಂತ ಹೇಳಿ ಕಲರ್ ಕೂಡ ನೋಡ್ಬೋದು ಚೇಂಜ್ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಅರಶಿನ ಪೌಡ್ರನ್ನು ಹಾಕಿ ಮಟನನ್ನು ಇದಕ್ಕೆ ಸೇರಿಸೋಣ. ನಾವು ಉಪ್ಪನ್ನು ಕೂಡ ಸೇರಿಸೋಣ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಗ್ರೈಂಡ್ ಮಾಡಿದ ಫ್ರೈಡ್ ಆನಿಯನ್ ಹಾಕಿ ಮುಚ್ಚಿ ನಾನು ವಿಸಿಲ್ ತೆಗಿತೀನಿ. ಇನ್ನೊಂದು ಸೈಡಲ್ಲಿ ನಾನು ತೊಂಡೆಕಾಯಿ ಫ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಎಣ್ಣೆ. ಹಾಗೂ ಇದರೊಂದಿಗೆ ಒಂದು ನೀರುಳ್ಳಿಯನ್ನು ಹಾಕಿ ನೀರುಳ್ಳಿ ಚೆನ್ನಾಗಿ ಕೆಂಪಾದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಅದರೊಂದಿಗೆ ಟೊಮೆಟೊ ಕೂಡ ಹಾಕಿದ್ದೀನಿ. ಟೊಮೆಟೊ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡೋಣ. ಒಳ್ಳೆ ರೀತಿ ಟೊಮೆಟೊ ಎಣ್ಣೆಯಲ್ಲಿ ಫ್ರೈ ಆಗಿದ್ದೆ. ಇದಕ್ಕೆ ಚಿಲ್ಲಿ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಇದಕ್ಕೆ ಹಾಕ್ತಾ ಇದ್ದೀನಿ ನಾನು ತೊಂಡೆಕಾಯಿ ಹಾಗೂ ಅರಶಿನ ಪೌಡ್ರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ನಾನು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದರಿಂದ ಇದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು 5 ನಿಮಿಷ ಆಯಿಲಲ್ಲಿ ಫ್ರೈ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಮುಚ್ಚಿಟ್ಟಿದ್ದೆ. ಇವಾಗ ನೋಡ್ಬೋದು ತೊಂಡೆಕಾಯಿಲಿ ರೆಡಿಯಾಗಿದೆ. ಇಷ್ಟೇ ಮಾಡಲಿಕ್ಕಿರೋದು. ಬೇಕಿದ್ದರೆ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೂ ತೆಂಗಿನಕಾಯನ್ನು ಹಾಕ್ಬೋದು. ಇನ್ನೊಂದು ಸೈಡ್ ಚಿಕನನ್ನು ತೊಗೊಂಡಿದ್ದೀನಿ. ಸಿಂಪಲ್ ರೆಸಿಪಿ ನಾನು ತೋರಿಸ್ತೀನಿ. 1.5 kgಯಷ್ಟು ಚಿಕನ್, ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಉಪ್ಪನ್ನು ಸೇರಿಸಿದ್ದೀನಿ.
ಇಲ್ಲಿ ನಾನು 1 ಕಪ್ಪಷ್ಟು ಫ್ರೈಡ್ ಆನಿಯನ್, ಅರಿಶಿನ ಪೌಡರು, ಕಸೂರಿ ಮೇಥಿ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರು, 2.5 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲವನ್ನು ಹಾಕೋಣ. ಸ್ವಲ್ಪ ಜೀರಾ ಪೌಡ್ರ್ ಕೂಡ ಆ್ಯಡ್ ಮಾಡಿ ನೀವು ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ನಾವು ಯೂಸ್ ಮಾಡುವಂಥ Chicken masala ನೀವು ಯೂಸ್ ಮಾಡಿದರೆ ಇದನ್ನೆಲ್ಲ ಹಾಕಬೇಕಂತಿಲ್ಲ, ಅಥವಾ ಬಾಫತ್ ಕೂಡ ಹಾಕ್ಬೋದು, ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಎಣ್ಣೆ ಹಾಕಿದ್ದೀನಿ ಹಾಗೂ ಎಣ್ಣೆಯಲ್ಲಿ ಇವಾಗ ಇದನ್ನು ಒಂದೊಂದಾಗಿ ಬಿಡ್ತಾ ಇದ್ದೀನಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಒಳ್ಳೆ ರೀತಿ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಮುಚ್ಚಿಡಿ. ಒಳ್ಳೆ ರೀತಿ ಚಿಕನ್ ಬೇಯೋವರೆಗೂ ಮುಚ್ಚಿಡಿ. ಲಾಸ್ಟಿಗೆ ಲಿಂಬೆ ರಸವನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಬಿಡಿ. ಇಷ್ಟೇ ಮಾಡಲಿಕ್ಕಿರೋದು, ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಚಿಕನ್ ಇವಾಗ ಬೆಂದಿದೆ, ಕೆಳಗಿಳಿಸೋಣ ಇದನ್ನು. ಸಿಂಪಲಿಂದ ಸಿಂಪಲ್ ರೈಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಆಲ್ರೆಡಿ ನೀರು ಕುದೀತಾ ಇತ್ತು, ಅದಕ್ಕೆ ನಾನು ರೈಸನ್ನು ಸೇರಿಸಿದ್ದೀನಿ. ಬಾಸ್ಮತಿ ರೈಸ್ ಹಾಕಿದ್ದೀನಿ. ಗರಂ ಮಸಾಲವನ್ನು ಹುಡಿ ಮಾಡಿ ಹಾಕಿದ್ದೀನಿ. ಯಾವುದೇ ರೀತಿ ಒಗ್ಗರಣೆ ಏನು ಕೂಡ ಕೊಡಲಿಲ್ಲ. ಆಮೇಲೆ ತುಪ್ಪವನ್ನು ಹಾಕ್ತಾ ಇದ್ದೀನಿ 2 ಚಮಚದಷ್ಟು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೋಡಿ ಒಳ್ಳೆ ರೀತಿ ಇದು ಕುದಿ ಬರುವಾಗ ಫ್ರೈಡ್ ಆನಿಯನ್ ನಾನು ಆಲ್ರೆಡಿ ಮಾಡಿರ್ತೀನಿ ಮನೆಯಲ್ಲಿ, ಹಾಗಾಗಿ ನನಗೆ ತುಂಬ ಈಸಿ ಆಗುತ್ತೆ ಕೆಲಸ ಏನಾದರೂ ಅಡುಗೆ ಮಾಡುವಾಗ. ಫ್ರೈಡ್ ಆನಿಯನ್ ಹಾಕ್ತೀನಿ ಹಾಗೂ ಬೇಯೋ ತನಕ ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ರೈಸ್, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಹೊತ್ತಿದ್ರೆ ನೀರು ಇದಾಗಲೇ ಮೇಲ್ಗಡೆಯಿಂದ ಸ್ವಲ್ಪ ಕೇಸರಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಸಲಾಡ್ ನಾನಿಲ್ಲಿ ಬೀಟ್ರೂಟ್ ಸಲಾಡ್ ಮಾಡ್ತಾ ಇದ್ದೀನಿ. ಬೀಟ್ರೂಟ್ ಬೇಯಿಸಿ ಆಮೇಲೆ ಇದನ್ನು ಸಲಾಡ್ ಮಾಡೋದು ಚೆನ್ನಾಗಾಗುತ್ತೆ. ಓಕೆ, ರೈಸ್ ಕೂಡ ಇವಾಗ ರೆಡಿಯಾಗಿದೆ. ಬಿಡು ಬಿಡುವಾಗಿ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ತುಂಬ ಸಿಂಪಲಾಗಿ ಆಗೋಯಿತು. ಇವಾಗ ಎಲ್ಲವನ್ನು ಸರ್ವಿಂಗ್ ಮಾಡೋಣ ನಾವು. ಗ್ರೇವಿ ನೋಡಿ ಎಷ್ಟು ಎಮ್ಮೆಯಾಗಿ ಕಾಣ್ತಾ ಉಂಟು. ತುಂಬ ಸಿಂಪಲ್ ರೆಸಿಪಿ ತೋರಿಸಿದ್ದೀನಿ. ಖಂಡಿತ ನೀವೆಲ್ಲರೂ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಒಮ್ಮೆ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.